Hello friends, welcome to my YouTube channel. Dear friends, ಇವತ್ತು ನಾವು ನಂಬರ್ಸ್ಗಳನ್ನ ಕಲಿತಾ ಹೋಗೋಣ. ಸೊ ನಾವು ಇಂಗ್ಲೀಷಲ್ಲಿ ಒನ್ ಟೂ ತ್ರೀ ಫೋರ್ ಹೇಳ್ತೀವಲ್ಲ, ಹಾಗೆ ಕನ್ನಡದಲ್ಲಿ ಒಂದು ಎರಡು ಮೂರು, ಅದನ್ನು ಹಿಂದಿಯಲ್ಲಿ ಏನು ಹೇಳ್ತಾರೆ, ಹೇಗೆ ಹೇಳ್ತಾರೆ ಅಂತ ನಾನು ಇವತ್ತು ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ಫಸ್ಟ್ ನಾನು ಇಂಗ್ಲೀಷಲ್ಲಿ ಒನ್ ಟೂ ತ್ರೀ, ಆಮೇಲೆ ವರ್ಡ್ಸಲ್ಲಿ ಸೇಮ್ ಅದನ್ನೇ ಹಿಂದಿಯಲ್ಲಿ ಅಂಕಿಯಲ್ಲಿ then ವರ್ಡ್ಸಲ್ಲಿ ಬರ್ತಿದ್ದೀನಿ. ಸೊ ಝೀರೋ, ಝೀರೋಗೆ ಹಿಂದಿಯಲ್ಲಿ ಶೂನ್ಯ ಅಂತ ಹೇಳ್ತಾರೆ. ನಾನು ಹಿಂದಿಯಲ್ಲಿ ಹೇಳ್ತಾ ಹೋಗ್ತೀನಿ ನಿಮಗೆ. ಏಕ್, ದೋ, ತೀನ್, ಚಾರ್, ಪಾಂಚ್, ಛೇ, ಛ, ಸಾತ್, ಆಟ್, ನೌ, ದಸ್, ಗ್ಯಾರಹ, ಬಾರಹ, ತೇರಹ, चौदह, पंद्रह, सोलह, सत्रह, अठारह, उन्नीस, बीस, इक्कीस, बाईस, तेईस, चौबीस, पच्चीस, छब्बीस, सत्ताईस, अट्ठाईस, उनतीस, तीस, इकतीस, बत्तीस, तैंतीस, चौंतीस, पैंतीस, छत्तीस, सैंतीस, अड़तीस, उनचालीस, सॉरी उनतालीस, चालीस, इकतालीस, बयालीस, तैंतालीस, चवालीस, पैंतालीस, छियालीस, सैंतालीस, अड़तालीस, उनचास, पचास. ಸೊ ಡಿಯರ್ ಫ್ರೆಂಡ್ಸ್, ನಾನು ಇವತ್ತು ಒನ್ ಟು ಫಿಫ್ಟಿವರೆಗೂ ಹಿಂದಿ ವರ್ಡ್ಸ್ನ ಮಾಡಿ ಹಿಂದಿ ನಂಬರ್ಸ್ನ ಮಾಡಿದ್ದೀನಿ. ಇವತ್ತಿನ ನನ್ನ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you so much friends.